ಎಲ್ಲರಿಗೂ ನಮಸ್ಕಾರ. Jdr jyothi vlogsಗೆ ಸ್ವಾಗತ. ಇವತ್ತು ನಾವು ಚಿಕನ್ KFC ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬಟ್ಲು ತೊಗೊಂಡು ಶುಂಠಿ ಬೆಳ್ಳುಳ್ಳಿ paste, chilli powder, chicken masala, soya sauce, red chilli sauce, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಮೊಟ್ಟೆ, ಮತ್ತು ಒಂದೇ ಒಂದು ಸ್ಪೂನು ಮೈದಾ ಹಿಟ್ಟು, ಅರ್ಧ ನಿಂಬೆಹಣ್ಣು, ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ನೀಟಾಗಿ ಕೈಯಿಂದನೇ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನ್ ಹಾಕಿದ್ರೆ ಚೆನ್ನಾಗಾಗಲ್ಲ, ಕೈ ಆದರೆ ನೀಟಾಗಿ ಕಲಿಸ್ಕೋಬೋದು. ಗಂಟಿಲ್ದಂಗೆ ಕಲಿಸ್ಕೋಬೇಕು. ಅದು ಮೈದಾ ಹಿಟ್ಟು ಹಾಕಿರ್ತೀವಲ್ಲ, ಗಂಟಾಗತ್ತೆ. ಈಗ ನೋಡಿ ನೀಟಾಗಿ ಕಲಿಸ್ಕೊಬೇಕು. ಈಗ ಚಿಕನ್ ಲೆಗ್ ಪೀಸ್ ಇದೆಯಲ್ಲ, ಈಗ ಎಲ್ಲ ಪೀಸ್ನೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮಸಾಲೆ ಎಲ್ಲ ಚಿಕನ್ಗೆ ಇಟ್ಕೊಬೇಕು. ಈಗ ನೀಟಾಗಿ ಮಿಕ್ಸ್ ಮಾಡಿ ನೋಡಿ, ನೀಟಾಗಿ ಮಿಕ್ಸ್ ಮಾಡಬೇಕು. ಮಸಾಲೆ ಎಲ್ಲ ಚಿಕನ್ಗೆ ಇಟ್ಕೊಬೇಕು. ಚಿಕನ್ ಮೇಲ್ಗಡೆ ಒಂದೊಂದೊಂದು ಪೀಸ್ ಹಾಕ್ಕೊಳ್ಳಿ, ಮೇಲ್ಗಡೆ ಚಾಕುಲಿ ನೀಟಾಗಿ ಒಳಗಡೆ ಎಲ್ಲ ಹಿಡಿಯುತ್ತೆ ಮಸಾಲೆ. ಈಗ ನೋಡಿ ಮಸಾಲೆ ಎಲ್ಲ ನೀಟಾಗಿ ಹಿಡಿತೈತೆ. ಈಗ ಒಂದು ಅರ್ಧ ಗಂಟೆ ಬಿಟ್ಬಿಡಬೇಕು. ಈಗ ನೆಕ್ಸ್ಟ್ ಒಂದು ಬಟ್ಲು ತೊಗೊಂಡು ಮೈದಾ ಹಿಟ್ಟು, ಸ್ವಲ್ಪ ಕಾರ್ನ್ಫ್ಲೋರು, ಒಂದು ಅರ್ಧ ಸ್ಪೂನ್ ಚಿಲ್ಲಿ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು. ಮೈದಾ ಹಿಟ್ಟಿಗೆ ಎಷ್ಟು ಬೇಕು ಅಷ್ಟು ಸಾಕು ಉಪ್ಪು. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಹಿಟ್ಟನ್ನ ಡ್ರೈ ಹಿಟ್ಟನ್ನೇ ಮಿಕ್ಸ್ ಮಾಡ್ಕೊಬೇಕು, ನೀರು ಹಾಕ್ಬಾರ್ದು. ಈಗ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಳ್ಳೋಣ. ಏಕೆಂದರೆ ಇದು ನೀರು ಹಾಕಿದ್ರೆ ಚೆನ್ನಾಗಿರಲ್ಲ, ನೀರು ಹಾಕ್ಬಾರ್ದು, ಡ್ರೈ ಡ್ರೈ ಆಗಿ ಇರಬೇಕು. ಈಗ ಚಿಕನ್ನು ಮತ್ತು ಪೌಡ್ರು ಈಗ ಮಿಕ್ಸ್ ಮಾಡ್ಕೊಂಡಲ್ಲ ಅದು, ಮತ್ತು ಐಸ್ ನೀರು. ಈಗ ಒಂದೊಂದೇ ಚಿಕನ್ ತೊಗೊಂಡು ಮೈದಾ ಹಿಟ್ಟು ಬ್ಯಾಟರ್ ಇದೆಯಲ್ಲ, ಆ ಪೌಡ್ರಿಗೆ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ನೀಟಾಗಿ ಅದ್ಕೊಬೇಕು. ಈಗ ಅದ್ದಾದಮೇಲೆ ಮತ್ತು ಐಸ್ ನೀರು ಒಳಗಡೆ ಒಂದು ಸರಿ ಹಾಕಬೇಕು. ಐಸ್ ನೀರು ಒಳಗಡೆ ಒಂದು ಸರಿ ಅಜ್ಜಿಬಿಟ್ಟು ಮತ್ತೆ ಮೈದಾ ಹಿಟ್ಟು ಒಳಗಡೆ ಹಾಕಿ ನೀಟಾಗಿ ಫುಲ್ ಕೋಟಿಂಗ್ ಆಗಬೇಕದು. ನೋಡಿ ನೀಟಾಗಿ ಹಿಂಗೆ ಕೋಟಿಂಗ್ ಆದಮೇಲೆ ಒಂದು ಸರಿ ಹಿಂಗೆ ಹಿಂಗೆ ಅಂದ್ಬಿಟ್ಟು ಒಂದು ಪ್ಲೇಟ್ಗೆ ಇಟ್ಕೊಳ್ಳೋಣ. ಎಲ್ಲನೂ ಹಾಗೆ ಮಾಡ್ಕೊಳ್ಳೋಣ. ಸೇಮ್ ಅದೇ ಥರ ಮೈದಾ ಹಿಟ್ಟಲ್ಲಿ ಒಂದು ಸರಿ ಹಾಕಿ ಮತ್ತು ಐಸ್ ನೀರಲ್ಲಿ ಒಂದು ಸತಿ ಅದ್ದಿ ಮತ್ತು ಮೈದಾ ಹಿಟ್ಟಲ್ಲಿ ಒಂದು ಸರಿ ಹಾಕಬೇಕು. ನೋಡಿ ಈಗ ಈ ಥರ ಅದ್ಬಿಟ್ಟು ಈಗ ಮೈದಾ ಹಿಟ್ಟು ಮತ್ತು ಮೇಲ್ಗಡೆ ಎಲ್ಲ ಮೈದಾ ಹಿಟ್ಟು ಎರಡು ಕೋಟಿಂಗ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ, ಗರಿ ಗರಿಯಾಗಿ KFC ಥರನೇ ಬರುತ್ತೆ. ಈಗೆಲ್ಲನೂ ಅದೇ ರೀತಿ ಮಾಡ್ಕೊತಾ ಇದ್ದೀನಿ. ಆಯಿತು, ಈಗ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ, ಎಣ್ಣೆ ಕಾಯ್ದಿದೆ. ಈಗ ಒಂದೊಂದೇ ಒಂದೊಂದೇ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಒಂದೊಂದೇ ಒಂದೊಂದೇ ಹಾಕ್ಕೊಬೇಕು, ಏನು ಅಂಟ್ಕೊಳ್ಳಲ್ಲ. ಈಗ ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆ ಬೇಯಿಸ್ಕೊಳ್ಳೋಣ.
ಈಗ ಆಗಿದೆ. ಈಗ ಗರಿ ಗರಿಯಾಗಿ ಮೇಲೆ ಗೊತ್ತಾಗುತ್ತೆ ಬಣ್ಣ ಆಗಿದೆ ಇಲ್ವೋ ಅಂತ. ಈ ಥರ ಕಂದು ಬಣ್ಣ ಬಂದರೆ ಸಾಕು, ಆಗಿದೆ. ಈಗ ಎತ್ಕೊಳ್ಳೋಣ. ಈಗೆಲ್ಲ ಎತ್ಕೊಂಡು ಒಂದು ಬಟ್ಲಿಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಗರಿ ಗರಿಯಾಗಿರುತ್ತೆ. ನಾನು ಪುದೀನ ಚಟ್ನಿ ಮತ್ತು ಟೊಮೊಟೊ ಸಾಸಲ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವುದ್ರಲ್ಲಿ ಬೇಕು ಅದನ್ನು ಸರ್ವ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿರುತ್ತೆ. ನನ್ನ ಮಗ ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತಾನೆ ನೋಡಿ. ಈ ರೆಸಿಪಿನ ನೀವು ಮನೇಲೊಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.